ಕೊಡ್ತಾ ಇದ್ರೆ ನಗರಕ್ಕೆ ಎಂಟುನೂರು ಕೊಡ್ತಾ ಇದ್ದೀವಿ. ಗೋಕಾಕ್, ಸಂಕೇಶ್ವರ್, ಹುಕ್ಕೇರಿ, ನಿಪ್ಪಾಣಿ, ರಾಯಬಾಗ್, ಹಾರುಗೇರಿ, ಸೊ ಸುಮಾರು ಕಡೆ ಕೊಟ್ಟಿದ್ದೀವಿ. ಭಾಳ ಡಿಮಾಂಡ್ ಇತ್ತು ಅವ್ರಿಗೆ ಇದು ಬೇಕಂತ, ಸೊ ಕೊಟ್ಟಿದ್ವಿ. ಅವರ ಜನ್ಮ ನಿಮಿತ್ತ ಆಯಿತು, ಅದಕ್ಕಿಂತ ಪೂರ್ವದಲ್ಲಿ ಕೂಡ ಕೊಟ್ಟಿದ್ವಿ. ಇಂಥ ಸೋಷಿಯಲ್ ವರ್ಕು ನಿರಂತರವಾಗಿ ಮುಂದುವರ್ತಾ ಇರ್ತದೆ.
ಸರ್, ಈಗ ರಾಹುಲ್ ಜಾರಕಿಹೊಳಿ ಅವರ ಚುನಾವಣೆ ತಯಾರಿನ ಅಥವಾ ಕಂಟ್ರೋಲ್
ಇಲ್ಲ ಇಲ್ಲ ಇಲ್ಲ, ನಾವು ಸೋಷಿಯಲ್ ವರ್ಕ್ ಮಾಡ್ತಾನೆ ಇರ್ತೀವಿ. ಅವ್ರ ಜನ್ಮ ನಿಮಿತ್ತ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಸೊ ಅವರು ಕೂಡ ಈ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಇಂಥ ಕಾರ್ಯಕ್ರಮ ಮಾಡೋ ಮೂಲಕ ಅಂತ ಅವ್ರಿಗೆ ಇಂಥ ಕಾರ್ಯಕ್ರಮ, ಬೇರೆ ಬೇರೆ ಕಾರ್ಯಕ್ರಮ, ಬ್ಲಡ್ ಕ್ಯಾಂಪು, ಆಮ್ಯಾಗ ಆಸ್ಪತ್ರೆ ವೈದ್ಯಕೀಯ ವ್ಯವಸ್ಥೆ, ಚಿಕಿತ್ಸೆ ಮಾಡ್ತೀವಿ, ಆಪ್ರೇಷನ್ ಮಾಡಿಸ್ತೀವಿ.
Sports sports
ಸೊ ನಿರಂತರವಾಗಿ ನಡೀತಾನೆ ಇದೆ, ಇದೇನು ಹೊಸದಲ್ಲ. ಸೊ ಇದೊಂದು ಸೋಷಿಯಲ್ ವರ್ಕ್ ಅಷ್ಟೇ.
ಸರ್, ಈಗ ರಾಹುಲ್ ರಾಹುಲ್ ಜಾರಕಿಹೊಳಿ ಅವರು ಡಿ ಸಿ ಸಿ ಬ್ಯಾಂಕಿಗೆ ಸ್ಪರ್ಧೆ ಮಾಡೋದು ಅಂತಿಮ ಆಯ್ತಾ, ನಿರ್ಧಾರ
D C C ಬ್ಯಾಂಕಿಗೆ ಏನಾಯ್ತು ಸರ್? ಡಿ ಸಿ ಸಿ
ಇಲ್ಲ, ಇನ್ನೂ ಚರ್ಚೆಯಲ್ಲಿದೆ.
ಆಯ್ತು?
ಎಲ್ಲ ನಾಯಕರು ಕೂಡಿ ಚರ್ಚೆ ಮಾಡಿ ನಿಲ್ಲಿಸ್ಬೇಕು ನಿಲ್ಲಿಸ್ಬಾರ್ದು ಡಿಸಿಷನ್. ಇನ್ನೊಂದು ಹನ್ನೊಂದು ತಾರೀಕಿದೆ ರೀ, ಇನ್ನೂ ಇದೆ ರೀ. ಇವತ್ತು ಆರಿದೆ, ನಾಲ್ಕೈದು ದಿವಸದಲ್ಲಿ ತೀರ್ಮಾನ ಮಾಡ್ತೀವಿ. ಹೇಳಿ. ಹಾಂ, ಕನಿಷ್ಠ ಒಂದು ಏಳೆಂಟಾರೆ ಆಗ್ತಾ ಒಂದು ಇನ್ನೂ ಹೆಚ್ಚಿಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದು ನಾಲ್ಕೈದು ಚುನಾವಣೆ ಆಗ್ತಾವೆ, ಅದನ್ನೇನು ಮಾಡಲಿಕ್ಕಾಗಲ್ಲ, ಯಾಕಂದ್ರೆ ಲೋಕಲ್ ಸಮಸ್ಯೆ ಇದೆ, ಹೊಂದಾಣಿಕೆ ಆಗದಂಥ ಪರಿಸ್ಥಿತಿ ಇದೆ. ಒಂದು ನಾಲ್ಕೈದು ಚುನಾವಣೆ ಆಗ್ತವೆ, ಒಂದು ಹತ್ತರವರೆಗೆ ಕನಿಷ್ಠ ಅವಿರೋಧ ಆಯ್ಕೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿ.
ಕಿತ್ತೂರಲ್ಲಿ
ಇಲ್ಲ, ಕೆಲವು ಆಗೋಲ್ಲ, ಕೆಲವು ಆಗೋಲ್ಲ, ಕೆಲವು ಆಗ್ತಾವೆ. ಆದ್ರೆ ಕೊನೆಯವರೆಗೆ ಪ್ರಯತ್ನ ಮುಂದುವರಿತದೆ.
ಯಾವ್ಯಾವ ತಾಲೂಕದಲ್ಲಿ ಚುನಾವಣೆ ಆಗ್ಬೋದು?
ಸರ್ ಈಗ
ಅದನ್ನ ಈಗ ಹೇಳಲಿಕ್ಕೆ ಆಗೋಲ್ಲ, ಕೊನೆಗಳಿಗೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಈಗ ಸದ್ಯಕ್ಕೆ ಹೇಳಲಿಕ್ಕಾಗಲ್ಲ, ಆದಷ್ಟು ಹೆಚ್ಚಿಗೆ ಆಗ್ಬೇಕಂತ ನಮ್ಮ ಬಯಕೆ ಇದೆ, ಆಸೆ ಇದೆ.
ಸರ್ ಈಗ ಸಿ ಎಂ ಅವ್ರ ವಿಚಾರದಲ್ಲಿ ರಾಜಣ್ಣ ಅವ್ರು ಮೊನ್ನೆ ಒಂದು ಮಾತು ಹೇಳಿರುವಂತದ್ದು, ಎರಡ್ ಸಾವಿರದ ಹದಿಮೂರರಲ್ಲಿ ಇದ್ದಂಗೆ ಸಿ ಎಂ ಅವ್ರು ಇಲ್ಲ, ಈ ಸರಿ ಯಾಕೋ ಬಹಳ ಮೆತ್ತಗಾಗಿ ಬಿಟ್ಟಿದ್ದಾರೆ, ಮೊದಲು ಪಾದರಸದಂತೆ ಇದ್ರು ಅಂತ.
ಇಲ್ಲ ಇಲ್ಲ, ಅದನ್ನು ನೀವು ಅವ್ರಿಗೆ ಕೇಳಬೇಕಾದ್ರ ಬಗ್ಗೆ ನಾವೇನು ಹೇಳೋಕ್ಕಾಗ್ತದೆ. ಅವ್ರವ್ರ ವರ್ಕಿಂಗ್ ಸ್ಟೈಲು ಹೇಗಿರಬೇಕು ನಾವು ಹೇಳಲಿಕ್ಕಾಗೋಲ್ಲ, ಅದು ಅವರವರ ವರ್ಕಿಂಗ್ ಸ್ಟೈಲ್ ಅದು.
ಸರ್, ಈಗ ಎರಡೂವರೆ ವರ್ಷ ನಾನೇ ಸಿ ಎಂ ಅನ್ನುವಂಥದ್ದನ್ನು ಮೊನ್ನೆ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿರುವಂಥದ್ದು.
ಹೇಳ್ಯಾರ, ನಾನೇ ಮುಂದುವರಿತ ಅಂತ ಹೇಳಿದ್ದಾರೆ. ಹೀಗಾಗಿ ಗೊಂದಲ ತೆರೆ ಬಿದ್ದಿ ಅಂತ ನಾವು ಭಾವಿಸಿದ್ದೀವಿ. ಆದರೆ ಅಂತಿಮವಾಗಿ ಹೈಕಮಾಂಡ್ ಅದ್ರ ಬಗ್ಗೆ ಹೇಳಬೇಕಾಗ್ತದೆ.
ಬೇಡ ಬೇಡ ಅಂತ ಹೇಳಂದ್ರು ಕೂಡ ಕೆಲವೊಂದಿಷ್ಟು ಜನ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾ ಸಿ ಎಂ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪಕ್ಷದಲ್ಲಿ ಮೊನ್ನೆ ಅದಾದ್ಮೇಲೂ ಕೂಡ ಮಾತಾಡ್ತಾ ಇರುವಂಥದ್ದು.
ಇದೆ ರೀ, ಗೊಂದಲ ಇದೆ, ಇಲ್ಲ ಅಂತ ಹೇಳಲಿಕ್ಕೆಲ್ಲ ಗೊಂದಲ ಇದೆ. ಅದನ್ನು ಸರಿಪಡಿಸುವಂಥ ಕೆಲಸ ವರಿಷ್ಠರದ್ದು, ಅವ್ರು ಮಾಡೋದು.
ಸಮುದಾಯದ ಎರಡು ಹುದ್ದೆಗಳು ಖಾಲಿ ಇದೆ.
ನಾವು ಈಗಾಗಲೇ ಹೇಳಿದ್ರಲ್ಲ, ನೀವು ಮುಂಚೆನೇ ಹೇಳಿದ್ವಿ, ಡಿಮಾಂಡ್ ಮಾಡಿದ್ದೀವಿ, ಆದಷ್ಟು ಬೇಗ ಈ ಸಮುದಾಯಕ್ಕೆ ಕೊಡಬೇಕಂತ ಹೇಳಿದ್ವಿ. ನಾಳೆ ಕೂಡ ವಾಲ್ಮೀಕಿ ಜಯಂತಿ ಇದೆ, ಅಲ್ಲಿ ಕೂಡ ಎಲ್ಲ ನಿಯೋಗ ಸಿ ಎಮ್ ಅವರಿಗೆ, ಅಧ್ಯಕ್ಷರಿಗೆ ಒತ್ತಡ ಮಾಡ್ತೀವಿ ಕೊಡಬೇಕಂತ.
ನಾಳೆ ಬೆಂಗಳೂರಾಗ ಇರ್ತಾರೆ ಸರ್, ಅಂದ್ರೆ ವಾಲ್ಮೀಕಿ ಜಯಂತಿ ಬೆಂಗಳೂರಲ್ಲಿ.
ಸರ್ ಈಗ ಗ-
ಹೌದು, ನಾಳೆ ವಾಲ್ಮೀಕಿ ಜಯಂತಿ ಬೆಂಗಳೂರಲ್ಲಿ ಅಟೆಂಡ್ ಮಾಡ್ತೀವಿ. ಸ್ಪೆಸಿಫಿಕ್ ಆಗಿ ಈ ಎರಡು ಬೇಗ ಈ ಸಮುದಾಯಕ್ಕೆ ಕೊಡಬೇಕಂತ ನಾವು ಸ್ವಾಮೀಜಿಯವ್ರ ನೇತೃತ್ವದಲ್ಲಿ ಡಿಮಾಂಡ್ ಮಾಡ್ತೀವಿ.
ಸರ್ ಈಗ ಮೊನ್ನೆ ಡಿ ಕೆ ಶಿವಕುಮಾರ್ ಅವ್ರ ಮನೆಯಲ್ಲಿ ಗಣತಿ ಮಾಡುವಂತ ಸಂದರ್ಭದಲ್ಲಿ ಟೂ ಮಚ್ ಕ್ವಶನ್ಸ್ ಅಂತೇಳಿ ಡಿ ಕೆ ಶಿವಕುಮಾರ್ ಹೇಳಿರುವಂತದ್ದು. ಸೊ ಸಾಕಷ್ಟು ಹೊರೆ ಆಗ್ತಾ ಇದೆ ಅನ್ನುವಂಥದ್ದು, ಪ್ರಶ್ನೆಗಳು ಜಾಸ್ತಿ ಆಗ್ತಾ ಇದಾವೆ ಅನ್ನುವಂಥದ್ದು.
ನೋಡೋದಕ್ಕಿದ್ರೆ ಕಡಿಮೆ ಮಾಡ್ಬೇಕಂತ, ಯಾಕಂದರೆ ಭಾಳಷ್ಟಿದೆ ಅಂತ ಅರವತ್ತೇನೋ ಇದೆ ಅಂತ ಹೇಳಿದ್ರು. ನಿನ್ನೆ ಕೂಡ ನಾನು ಗೋಕಾಕದಲ್ಲಿ ಬಂದಿದ್ದರು.
ಅರವತ್ತಿದಾವೆ.
ಸೊ ಅರವತ್ತು ಜನ ಪ್ರಶ್ನೆ ಉತ್ತರ ಕೊಡಲಿಕ್ಕೆ ಹಿಂದೇಟಾಗ್ತಿದ್ದಾರೆ, ನಾವ್ಯಾಕೆ ಕೊಡಬೇಕು, ನಮ್ಮ ಸಿಕ್ರೇಸಿ ಸೀಕ್ರೆಟ್ ಅಂತ. ಸೊ ಅದ್ರ ಬಗ್ಗೆ ಕಡಿಮೆ ಮಾಡಿದ್ರೆ
ಮತ್ತೆ ಕೆಲವರು ಸುಳ್ಳು ಹೇಳೋ ಮಾಹಿತಿನೇ ಸರ್, ಫ್ರಿಜ್ ಇದ್ರೆ ಇಲ್ಲ ಅಂತ ಹೇಳಿದ್ರು, ಕೆಲವೊಂದು ವಸ್ತುಗಳು ಹೈಡ್ ಮಾಡೋದು.
ಯಾರಾದರೂ ನಾವು ಎಕ್ಸ್ಟ್ರಾ ಕೇಳ್ತಿದ್ರೆ ನಾವೆಲ್ಲ ಹೇಳೋಕ್ಕಾಗೋಲ್ಲ ಅಂತ ಈಗಾಗಲೇ ಕಂಪ್ಲೇಂಟ್ ಬಂದಿದೆ. ನೋಡೋಣ, ಅದು ಕಡಿಮೆ ಮಾಡಿದ್ರೆ ಒಳ್ಳೇದೇ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.